ರಜತ, ನೀನು ನನ್ನ ಹತ್ರ ಇಟ್ಕೋಬೇಡ, ಆ ಗೋಲ್ಡ್ ಸುರೇಶ್ ಹತ್ರ ನೀನು ಆಡಿದೆ ಅಂತ ನನ್ನ ಹತ್ರ ಆಡೋಕೋಬೇಡ. ನಾನು ಮುದ್ದೆ ತಿಂದು ಬೆಳೆದಿರುವಂಥ ದೇಹ ಇದು, ಹುಷಾರ ಇರುವಂಥ ಹೇಳಿ ಹನುಮಂತ ನೇರವಾಗಿ ವಾರ್ನಿಂಗ್ ಕೊಟ್ಟಿದ್ದಾನೆ. ಹಾಗೆ ರಜತನ ಸುದ್ದಿಗೆ ಬರಬೇಡ ಅಂತಂದು ಕೂಡ ಹೇಳಿದ್ದಾನೆ. ರಜತ್ ಏನ್ಲ ಹನುಮಂತ ಅನ್ನೋದ್ರ ಮೂಲಕ ಬಂದಿದ್ದ ಮೊದಲನೇ ದಿನವೇ ದೊಡ್ಡ ಮಟ್ಟಿಗೆ ಕೌಂಟರ್ ಕೂಡ ಕೊಟ್ಟಿದ್ದ. ಈಗ ಆ ಕೌಂಟರ್ಗೆ ಯಾವ ಹಂತಕ್ಕೆ ಬಂದಿದೆ ಅಂತಂದರೆ ಗೋಲ್ಡ್ ಸುರೇಶ್ ಮೇಲೆ ಕೈ ಮಾಡಿ ಆತನಿಗೆ ಮೈ ಕೈ ಗಾಯ ಮಾಡೋ ಹಂತಕ್ಕೆ ಕೂಡ ಬಂದಿದೆ. ಇನ್ನು ಇದೇ ಸಂದರ್ಭದಲ್ಲಿ ಹನುಮಂತನಿಗೆ ಕೂಡ ಅದೇ ರೀತಿ ಟಕ್ಕರ್ ಕೊಟ್ಟು ಆವಾಜ್ ಹಾಕಲು ಕೂಡ ಹೋಗಿದ್ದಾನೆ. ಇನ್ನು ಆವಾಜ್ ಹಾಕಿ ಎದೆ ಹಿಡ್ಕೊಂಡು ಕೂಡ ನೂಕುವಂಥ ಪ್ರಯತ್ನವನ್ನು ಕೂಡ ಪಟ್ಟಿದ್ದಾನೆ. ಟಾಸ್ಕ್ನ ವೇಳೆ ಬೇಕು ಬೇಕು ಅಂದರೆ ರಜತ್ ಅತಿರೇಕವಾಗಿ ಆಡ್ತಿರೋದು ಮನೆ ಮಂದಿಗೆಲ್ಲ ನೀಟಾಗಿ ಗೊತ್ತಾಗ್ತದೆ. ಇವನು ಕ್ಯಾಮ್ರಾ ಕಣ್ಣಲ್ಲಿ ಫೋಕಸ್ ಆಗಬೇಕು ಅನ್ನೋ ರೀತಿಯಲ್ಲಿ ಈತ ನಡ್ಕೊಳ್ತಿರೋದು ಅಂತ ಕೂಡ ಕ್ಲಿಯರಾಗಿ ಅಲ್ಲಿ ಅರ್ಥ ಆಗ್ತದೆ. ಇನ್ನೊಂದು ಕಡೆ ಹೊರಗಡೆ ಇದ್ದವರೆಲ್ಲ ನೀನು ಎರಡನೇ ಜಗದೀಶ ಏನೋ, ಜಗದೀಶ ಹೊರಗಡೆ ಒಳಗಡೆ ಬಂದರೆ ನಿನ್ನ ಕತೆ ಏನಾಗುತ್ತೆ ಗೊತ್ತಾ ಅಂತ ಕೆಲವರು ಹೇಳ್ತಿದ್ರು. ಮತ್ತೊಂದು ಕಡೆ ಗೋಲ್ಡ್ ಸುರೇಶ್ಗೆ ಏಟ್ ಮಾಡಿದ್ಯಲ್ಲ, ಅವನಿಗೆ ಮಗನೇ ಅಂತೀಯಲ್ಲ, ಮಗನೇ ಅವ್ನು ಬದುಕ್ತಾ ಇರೋದು ಒಂದು ಪರ್ಸೆಂಟ್ ನೀನು ಬದುಕೋಕ್ಕಾಗುತ್ತೇನೋ, ನಿನ್ನೂ ಸೇರ್ಸಿ ಅವ್ನು ಕೊಂಡ್ಕೊಂಡ್ಬಿಡ್ತಾನೆ ಅಂತ ಹೊರಗಡೆ ಜನನೂ ಕೂಡ ರೊಚ್ಚಿಗೆದ್ದಿದ್ದಾರೆ. ಆದರೆ ರಜತ್ ಆಡ್ತಾರೋ ರೀತಿ ನೀತಿ ಎರಡೂ ಕೂಡ ಸರಿಯಿಲ್ಲ. ಇನ್ನೊಂದು ಕಡೆ ಹನುಮಂತ ಮಾತ್ರ ನೇರ ನೇರವಾಗಿ ಟಕ್ಕರ್ ಕೊಡಲು ಶುರು ಮಾಡಿದ್ದಾನೆ ಈಗ ರಜತ್ಗೆ ಅಂತಲೇ ಕೂಡ ಹೇಳ್ಬೋದು. ಆಗ ನೀವೇನಂತ?